Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Almost one five six days ಆಗಿತ್ತು ವ್ಲಾಗ್ಸೇ ಹಾಕಿತ್ತಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಫಂಕ್ಷನ್ಸ್ಗಳು, ಅದ್ರ ಜೊತೆಗೆ ಟ್ರಿಪ್ಪು ಸತ ಹೋಗಿದ್ದೆ. ಸೊ ಅದಕ್ಕೆ ಶಾಪಿಂಗು, ಪ್ಯಾಕಿಂಗು ಅದ್ರ ಕಡೆ ಗಮನ ಕೊಟ್ಟಿದ್ದೆ, ವ್ಲಾಗ್ಸೇ ಮಾಡೇ ಇತ್ತಿಲ್ಲ. ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸಲ್ಲಿ ನೀವು ನೋಡ್ತೀರಾ ನಾನು ಎಲ್ಲಿಗೆ ಹೋಗಿದ್ದೆ, ಯಾರ ಜೊತೆ, ಎಷ್ಟು ದಿವಸ ಅಂತ ಅಂದ್ಬಿಟ್ಟು. ನಮ್ಮತ್ತೆ ದೀಪಾವಳಿ ಹಬ್ಬಕ್ಕೆ ಅಂತ ಬಂದಿದ್ದರು. ಸೊ ಅದನ್ನು ಮುಗಿಸ್ಕೊಂಡು ಕೆಲವು ಫಂಕ್ಷನ್ಸ್ ಇತ್ತು ಅಂತ ಅಂದ್ಬಿಟ್ಟು ಅವರು ಸತ ಊರಿಗೆ ಹೋಗಿದ್ದರು. ಇವಾಗ ನಾನು ಟ್ರಿಪ್ಪಿಗೆ ಹೋಗ್ತಾ ಇದ್ದೀನಿ ಅಂತ ಅತ್ತೆ ಮಾವ ಇಬ್ಬರು ಸತ ಊರಿಂದ ಬಂದಿದ್ದಾರೆ. ಯಾಕೆಂದರೆ ಮಕ್ಕಳನ್ನ ನಾನು ಬಿಟ್ಟು ಹೋಗ್ತಾ ಇದ್ದೀನಿ. ನಾವು ಟ್ರಾವೆಲ್ಸಿಂದ ಹೋಗ್ತಾ ಇರೋದ್ರಿಂದ ಸೊ ಮಕ್ಕಳಿಗೆ ಊಟ ತಿಂಡಿ ಎಲ್ಲ ಅಡ್ಜಸ್ಟ್ ಆಗಲ್ಲ, ಮತ್ತು ಸರಿಯಾಗಿ ನಿದ್ದೆನೂ ಸತ ಆಗೋದಿಲ್ಲ. ಟ್ರಾವೆಲ್ಸ್ ಕಡೆಯಿಂದ ಹೋದರೆ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೋಗಬೇಕಾಗತ್ತೆ, ಮತ್ತು ಕೆಲವೊಂದು ಸತಿ ಲೇಟ್ ನೈಟು ಸತ ಆಗುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಸರಿ ಹೋಗೋದಿಲ್ಲ ಅಂತ ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಈ ಕಡೆ ನಮ್ಮ ಅತ್ತೆ ಮಾವ ಇರ್ತಾರೆ, ಮಮ್ಮಿ ಡ್ಯಾಡಿ ಎಲ್ಲ ಇರ್ತಾರೆ. ಸೊ ಎಲ್ಲರೂ ನೋಡ್ಕೊತಾರೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಅತ್ತೆ ಮಾವ ಹಿಂದಿನ ದಿವಸ ಬಂದಿದ್ದರು. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಮ್ಮತ್ತೆ ಚಪಾತಿ, ಬೀಟ್ರೂಟ್ ಪಲ್ಯ ಎಲ್ಲ ಮಾಡ್ತಾಯಿದ್ರು. ನನ್ನ ಡೈಲಿ ರೊಟೀನು ಕೂಡ ಸ್ಟಾರ್ಟ್ ಆಗಿತ್ತು. ಮಕ್ಕಳು ಇನ್ನೂ ಮಲ್ಕೊಂಡಿದ್ರು. ಸೊ ನಾನು ಗ್ರೀನ್ ಟೀ ಮತ್ತು ಮಕ್ಕಳಿಗೆ ರಾಗಿ ಸರಿನ ಮಾಡ್ತಾಯಿದ್ದೆ. ಸೊ ರಾಗಿ ಸರಿ ಪೌಡರ್ ಹಾಕಿ ಬೆಲ್ಲದ ಪೌಡರು ಸತ ಹಾಕ್ತಾಯಿದ್ದೀನಿ. ನಾನು ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡೋದು ಅವರಿಗೆ. ನಾನು ಸಕ್ಕರೆ ಯೂಸೇ ಮಾಡೋದಿಲ್ಲ. ಅವ್ರಿಗೆ ಹಾಲು ಕೊಟ್ಟರು ಅಷ್ಟೇ, ನಾನು ಯಾವುದೇ ಹಾರ್ಲಿಕ್ಸ್ ಆಗಲಿ, ಬೋರ್ನ್ವಿಟಾ ಆಗಲಿ ಯಾವುದನ್ನೂ ಆ್ಯಡ್ ಮಾಡಲ್ಲ, ಸಕ್ಕರೆನೂ ಸತ ಆ್ಯಡ್ ಮಾಡಲ್ಲ. ಬರೀ ರಾಗಿ ಸರಿಗೆ ಬೆಲ್ಲದ ಪೌಡರ್ ಅಷ್ಟೇ ನಾನು ಆ್ಯಡ್ ಮಾಡೋದು. ಮತ್ತು ಬರೀ ಹಾಲೇ ಅವ್ರಿಗೆ ಕೊಡೋದು. ಸೊ ಅದೇ ತುಂಬಾ ಒಳ್ಳೆಯದು, ಅದರಲ್ಲೇ ಕ್ಯಾಲ್ಶಿಯಮ್ ಎಲ್ಲ ಇರುತ್ತೆ ಹಾಲಲ್ಲೇ ಅಂತ ಅಂದ್ಬಿಟ್ಟು. ಸೊ ಇವಾಗ ರಾಗಿ ಸರಿನ ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಅವರು ಎಬ್ಸ್ರೋ ಅಷ್ಟಿಗೆ ನಿಜವಾಗ್ಲೂ ಸಾಕಾಗಿ ಹೋಗ್ಬಿಡುತ್ತೆ. ಸೊ ಪ್ರಿಪೇರ್ ಮಾಡಾದಮೇಲೆ ಗ್ರೀನ್ ಟೀನ ಕುಡಿತಾ ಇದ್ದೆ. ಸೊ ನಮ್ಮತ್ತೆ ಈರುಳ್ಳಿ ಎಲ್ಲ ಹೆಚ್ಚುತ್ತಾ ಇದ್ರು, ಮತ್ತು ಬೀಟ್ರೂಟ್ನೆಲ್ಲ ಕಟ್ ಮಾಡಲ್ಲ, ತುರಿದು ಪಲ್ಯನ ಮಾಡ್ತಾರೆ. ಸೊ ಅಷ್ಟೊತ್ತಿಗೆ ಮಕ್ಕಳನ್ನು ಸತ ಎಬ್ಸಿದ್ದೆ. ಸೊ ಅವ್ರಿಗೆ ಕಣ್ಣು ಮುಚ್ಕೊಂಡೆ ಅವರು ಬ್ರಷ್ ಎಲ್ಲ ಮಾಡೋದು ನೋಡ್ತಾ ಇರ್ಬೋದು, ಇಬ್ಬರೂ ಹಾಗೆ ಮಾಡ್ತಾರೆ. ಬ್ರಷ್ ಎಲ್ಲ ಆದಮೇಲೆ ಫುಲ್ ಆ್ಯಕ್ಟಿವ್ ಆಗ್ತಾರೆ. ಸೊ ಅವರಿಗೂ ಸತ ರಾಗಿ ಸರಿನ ತಿನ್ನಿಸ್ತೀನಿ. ಅವ್ರ ಬ್ರೇಕ್ಫಾಸ್ಟ್ ಎಲ್ಲ ಏನೂ ತಿನ್ನಲ್ಲ, ಅವ್ರಿಗೆ ಬೆಳಗ್ಗೆ ರಾಗಿ ಸರಿನೇ ಬ್ರೇಕ್ಫಾಸ್ಟು. ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ಫ್ರೂಟ್ಸ್ನ ಕೊಟ್ಟು ಕಳಿಸ್ತೀನಿ ನಾನು. ಸೊ ಒಬ್ಳದ್ದು ಬ್ರಷ್ ಎಲ್ಲ ಆಯಿತು, ಇವಾಗ ಇನ್ನೊಬ್ಳದ್ದು ಬ್ರಷ್ನ ಮಾಡ್ತಾಯಿದ್ದೆ.
ಈ ಕಡೆ ನಮ್ಮತ್ತೆ ಪಲ್ಯಗೆ ಎಲ್ಲ ಒಗ್ಗರಣೆ ಹಾಕೋದು, ಚಪಾತಿ ಹಿಟ್ಟೆಲ್ಲ ಕಲಸಿ ಲಟ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಮಕ್ಕಳಿಗೆ ತಿನ್ನಿಸಿ ಅವ್ರನ್ನೂ ಸತ ಸ್ಕೂಲಿಗೆ ರೆಡಿ ಮಾಡಿ ಬಿಟ್ಟು ಬರೋ ಅಷ್ಟಿಗೆ ಪಲ್ಯ ಎಲ್ಲ ಆಗಿತ್ತು. ನಮ್ಮತ್ತೆ ಚಪಾತಿನೆಲ್ಲ ಲಟ್ಸಿ ಬೇಯಿಸಿ ರೆಡಿ ಮಾಡಿದರು. ಸೊ ನಮ್ಮ ಮಾವಂಗೆ ತಿಂಡಿನ ಹಾಕ್ಕೊಟ್ಟೆ. ಅವ್ರದ್ದಾದ್ಮೇಲೆ ನನ್ನ ಹಸ್ಬೆಂಡು ಸತ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆದರು ಆಫೀಸಿಗೆ ಅಂತ. ಸ್ವಲ್ಪ ಕೆಲಸ ಇದೆ, ಹೋಗಿ ಬರಬೇಕು ಅಂತ. ಸೊ ಅವ್ರಿಗೂ ಸತ ಹಾಕ್ಕೊಟ್ಟೆ. ಅದಾದಮೇಲೆ ಬಟ್ಟೆ ಎಲ್ಲ ಒಣಗಿತ್ತು. ಸೊ ಅದನ್ನೆಲ್ಲ ಮಡ್ಚ್ಕೊಂಡು ನಮ್ಮ ಮಾವನ ಜೊತೆ ಮಾತಾಡ್ತಾ ಇದ್ದೆ. ಸೊ ಅದಾದಮೇಲೆ ನಾನು ಸತ ತಿಂಡಿನ ತಿಂದೆ. ನಮ್ಮ ಅತ್ತೆ ಇದ್ದರೆ ಅಡುಗೆ ಎಲ್ಲ ನಮ್ಮ ಅತ್ತೆನೇ ಮಾಡೋದು. ಸೊ ನಾನು ಔಟ್ಸೈಡಲ್ಲಿ ಏನೇನು ಕೆಲಸ ಇರುತ್ತೆ, ಲೈಕ್ ಬಟ್ಟೆ ಮಡ್ಚಿಡೋದು, ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕೋದು, ಪಾತ್ರೆ ತೊಳೆಯೋದು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋದು, ಮಕ್ಕಳ ಜವಾಬ್ದಾರಿ ಎಲ್ಲ ನಾನೇ ಮಾಡೋದು. ಸೊ ಬೆಡ್ಡಿಂಗು ಕಂಪ್ಲೀಟ್ ಆಚೆ ಕಡೆ ಏನೇನು ಕೆಲಸ ಇರುತ್ತೋ ಎಲ್ಲ ನಾನೇ ಮಾಡ್ತೀನಿ. ಹೆಲ್ಪರು ಕೂಡ ಬರ್ತಾರೆ, ಅವರು ನೆಲ ಎಲ್ಲ ಒರೆಸೋ ಹೋಗ್ತಾರೆ, ಮತ್ತು ಬಟ್ಟೆನೂ ಸತ ಒಗಿತಾರೆ. ತಿಂಡಿ ಎಲ್ಲ ತಿಂದಾದಮೇಲೆ ಪಾತ್ರೆಗಳೆಲ್ಲ ಇತ್ತು. ಸೊ ಅದನ್ನೆಲ್ಲ ಬೆಳಗ್ತಾ ಇದ್ದೆ. ಬೆಳಗಿ ಅದನ್ನು ಒಂದು ಟಬ್ಬಿಗೆ ಹಾಕ್ಬಿಡ್ತೀನಿ. ಸೊ ನೀರೆಲ್ಲ ಇಳಿದ ಮೇಲೆ ಜೋಡಿಸ್ತೀನಿ. ಸೊ ಪಾತ್ರೆಗಳೆಲ್ಲ ತೊಳೆಯೋಷ್ಟಿಗೆ ಟೈಮ್ ಆಗಿತ್ತು ಸ್ನ್ಯಾಕ್ಸ್ ಬ್ರೇಕಿಗೆ ಮಕ್ಕಳಿಗೆ ಬಾಕ್ಸಿಗೆ ಕೊಡೋಕ್ಕೆ ಅಂತ. ಸೊ ನಮ್ಮತ್ತೆ ಆ್ಯಪಲ್ನ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಹಾಕ್ತಾಯಿದ್ರು. ಅದ್ರ ಜೊತೆಗೆ ನನ್ನ ಮಕ್ಕಳಿಗೆ ಸೌತೆಕಾಯಿನೂ ತುಂಬಾ ಇಷ್ಟ. ನಾವು ಚಪಾತಿ ಜೊತೆಗೆ ಸೌತೆಕಾಯಿನೂ ಕಟ್ ಮಾಡಿ ತಿಂದಿದ್ವಿ. ಸ್ವಲ್ಪ ಅರ್ಧ ಮಿಕ್ಕಿತ್ತು. ಸೊ ಮಕ್ಳಿಗೂ ಕಟ್ ಮಾಡಿ ಅಂತ ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಚ್ಚಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳಿಗೆ. ಆವಾಗ ನಾನು ಫ್ರೂಟ್ಸ್ನ ಕಟ್ ಮಾಡಿ ಕೊಟ್ಟು ಬರ್ತೀನಿ, ಯಾಕೆಂದರೆ ಮನೆ ಎದುರುಗಡೆನೆ ಸ್ಕೂಲ್ ಇರೋದ್ರಿಂದ. ಸೊ ನಮ್ಮ ಅತ್ತೆ ಎಲ್ಲ ಕಟ್ ಮಾಡಿ ರೆಡಿ ಮಾಡಿದರು, ಕೊಟ್ಬಿಟ್ಟು ಬಂದು ಆಯಿತು. ಆ್ಯಂಡ್ ಅವರೆಕಾಯಿ ಗಾಡಿ ಮೇಲೆ ಹೋಗ್ತಾಯಿತ್ತು, ಅವರೆಕಾಯಿ ಮತ್ತು ತೊಗರಿಕಾಯಿ. ಸೊ ನಮ್ಮ ಅತ್ತೆ ಮಾವ ಇಬ್ಬರೂ ಅವರೆಕಾಯಿ ತೊಗರಿಕಾಯಿ ಎಲ್ಲ ಸುಲಿತಾಯಿದ್ರು ಅವರೆಕಾಳು ಸಾಂಬಾರು ಮಾಡೋಕ್ಕೆ ಅಂತ. ಸೊ ನಾನು ಅಡುಗೆ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಸೊ ನಾನು ಪ್ರತಿದಿನ ಗ್ಯಾಸ್ ಸ್ಟವ್ವು ಎಲ್ಲ ನೀಟಾಗಿ ಒರೆಸ್ತೀನಿ. ಅದ್ರ ಹಿಂದ್ಗಡೆ ಟೈಲ್ಸು ಪ್ರತಿಯೊಂದನ್ನು ಒರೆಸ್ತೀನಿ. ಸೊ ಪಾತ್ರೆ ಎಲ್ಲ ನೀರೆಲ್ಲ ಇಳಿದಿತ್ತು. ಸೊ ಎಲ್ಲ ಪಾತ್ರೆಗಳನ್ನೆಲ್ಲ ತೆಗೆದು ಜೋಡಿಸ್ತಾ ಇದ್ದೆ.
ಜ
ಹಾ, ಜ ಇದ್ ಬರೀತಾರ ಜ ಜಳಕ. ಹ್ಮ್ ಹ್ಮ್ ಸಿರಿ ಎಲ್ಲಿ ತೋರ್ಸು.
ಕರೆಕ್ಟಾ?
ಹ್ಮ್ ಕರೆಕ್ಟ್, ನೀಟಾಗಿ ಬರಿ ಅದನ್ನ. ಅದಾದ್ಮೇಲೆ ನೆಕ್ಸ್ಟ್ ಡಬ್ಲ್ಯೂ
ಗೊತ್ತು ಎಲ್ಲ.
ಬರೀ ಒಂದೇ ಪೇಜ್ ಡಬ್ಲ್ಯೂ ಅಷ್ಟೇ, ನೀಟಾಗಿ ಬರಿ.
ನಂಗೆಲ್ಲ ಗೊತ್ತು.
ಎಲ್ಲ ಗೊತ್ತಾ? ಹ್ಮ್ ಗೊತ್ತಿದ್ರೆ ಓಕೆ.
ಆ ಆ
ತಿಂತಾ ಇದೆಯಾ? ಹ್ಮ್ ಮ್ಯಾಥ್ಸಲ್ಲಿ ಏನಿದೆ?
ಆ ಚೂಟು ಅಮ್ಮ ಚೂರು ಅದಕ್ಕೆ
ಸೆವೆಂಟಿ ಒನ್ ಟು ಏಯ್ಟಿ, ಆಮೇಲೆ one two three four five six seven eight nine ten full ಇದೆ. ಇಷ್ಟು ಬರಿಬೇಕು, ಹೇಳ್ಕೊಂಡು ಹೇಳ್ಕೊಂಡು ಬರಿಬೇಕು. ಜ ಜಳಕ, ಜ ಜರಿ.
ಸ್ಕೂಲ ಇದೆ.
ಸ್ಕೂಲೆಲ್ಲ ಅಂದ್ರೆ ಹೇಳ್ಬಾರ್ದು ಅಂತನಾ? ಎಲ್ಲಿ ತೋರ್ಸು, ಆಯ್ತಾ? ಹ್ಮ್ ವೆರಿ ಗುಡ್.
ಅಮ್ಮ ಇದೆ, ಅಮ್ಮ ಸ್ಕೂಲಲ್ಲಿ ಇದೆ ಅಲ್ಲೇ.
ಹೇಳ್ದಾ?
ಅದು ಅದು N is a chicken.
Hmm
What is a T T T P R A One a puppy. What is a bow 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 R A.
Very good. ಎಲ್ಲ ಕೆಲಸ ಮುಗಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ಮಕ್ಕಳು ಸತ ಬಂದಿದ್ದರು. ಸೊ ಅವ್ರಿಗೂ ಸತ ಚಪಾತಿ, ಬೀಟ್ರೂಟ್ ಪಲ್ಯನ ತುಪ್ಪ ಎಲ್ಲ ಹಾಕಿಬಿಟ್ಟು ರೋಲ್ ಮಾಡಿ ತಿನ್ನಿಸ್ತಾ ಇದ್ದೆ. ಸೊ ಅವ್ರಿಗೆ ಅದ್ರ ಜೊತೆಗೆ ಹೋಮ್ವರ್ಕು ಸತ ಮಾಡಿಸ್ತಾ ಇದ್ದೆ. ನಮ್ಮ ಅತ್ತೆ ಕಡೆ ಮುದ್ದೆನ ಮಾಡ್ತಾಯಿದ್ರು. ಮುದ್ದೆ ಅವರೆಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಇವಾಗಂತೂ ಅವರೆಕಾಳು ಸೀಸನ್ನು. ಸೊ ಊಟ ಎಲ್ಲ ಆದಮೇಲೆ ನಿದ್ದೆ ಕೂಡ ಬರ್ತಾಯಿತ್ತು ಮುದ್ದೆ ಊಟ ಮಾಡಿ. ಆ್ಯಂಡ್ ಮಕ್ಕಳು ಸತಃ ಆಟ ಆಡ್ತಾಯಿದ್ರು. ಸೊ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಮೊಬೈಲ್ನು ಸತ ನೋಡ್ತಾ ಇದ್ದೆ. ಸೊತ್ತು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೆ, ಏನಾದ್ರು ಮೆಸೇಜು ಅಥವಾ ಯಾರ್ದಾದ್ರು ಸ್ಟೇಟಸ್ ಇದೆಯೇನೋ ಅಂತ ನೋಡಿ ಹಾಗೆ ಸ್ವಲ್ಪ ಹೊತ್ತು ನೋಡಿಕೊಂಡು ಮೊಬೈಲ್ ಇಟ್ಟು ನಿದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ನಿದ್ದೆ ಮಾಡಿದೆ. ನಮ್ಮ ಮನೇಲಿ ಸ್ವಲ್ಪ ಲೈಟ್ ಆಫ್ ಮಾಡಿದರೆ ಫುಲ್ ಕತ್ತಲೆ ಆಗಿಬಿಡುತ್ತೆ. ಬೆಳಕು ಸ್ವಲ್ಪ ಕಮ್ಮಿನೇ ನಮ್ಮ ಮನೆಗೆ. ಡೇ ಟೈಮಲ್ಲೂ ನೈಟ್ ಟೈಮ್ ಥರ ಲೈಟ್ ಹಾಕೇ ಇರಬೇಕು ನಾವು. ಸೊ ಆಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಮಕ್ಕಳಿಗೆ ಹಾಲು ಎಲ್ಲ ಕೊಟ್ಟು ನಮ್ಮತ್ತೆ ಪೂಜೆ ಎಲ್ಲ ಮಾಡಿದರು. ಆಮೇಲೆ ಇಡ್ಲಿ ಹಿಟ್ಟು ರುಬ್ಬಿಡೋಣ ಅಂತ ಅಂದ್ಬಿಟ್ಟು ರುಬ್ತಾ ಇದ್ದೆ. ಸೊ ನಮ್ಮತ್ತೆ ಎಲ್ಲ ನೆನಾಕಿದ್ರು ಉದ್ದಿನಬೇಳೆ, ಅವಲಕ್ಕಿ ಪ್ರತಿಯೊಂದನ್ನು. ಸೊ ಅದನ್ನು ರುಬ್ತಾ ಇದ್ದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು like, share, comment and subscribe to my channel.